ಹ್ಞೂ ಅಮ್ಮಣಿ ಮಾಲಾ, ಹ್ಞೂ ಮಾಲಾ, ಹ್ಞೂ ಎಲ್ಲೋದ್ರೆಲ್ಲನ? ಲೈ ಇವಳೆ ಎಲ್ಲೋದೆ? ಹ್ಞೂ ಬರೀಲಿ.
ಹ್ಞೂ ಏನಜ್ಜ, ಬಂದೆ ಪೇಟೆಗೆ ಹೋದನು, ಕಬ್ಬಣ ಹಾಕಿ ಬಂದೆ. ಹಾಂ.
ಹ್ಞೂ ಎಲೆ ಉಕ್ಕಣೆ. ಹ್ಞೂ ಕಬ್ಬಣ ಹಾಕ್ಕೊಂಡು ಅಲ್ಲೇ ಶೆಡ್ ಮಾಡತ್ತವಲೆ ಇಳಿಸ್ ಬಂದಿದ್ದೀನಿ. ಹ್ಞೂ ಇನ್ಯಾಕೆ ಇನ್ನು ಮಂತಕ್ಕೆ ಮಂತಕ್ಕೆ ಬೇರೆನೆ ಅಂತಾನ ಅಲ್ಲೇನೆ ಇಳಿಸಪ್ಪ ಅಂತೇಳಿ ಅವನ್ನ ಟೆಂಪದನಿಗೆ ಟಾಟಾ ಏಸನಿಗೆ ಬಂದಿದ್ನಲ್ಲ ಅವ್ನಿಗೆ ಹೇಳಿ ಇಳಿಸಿ ದುಡ್ಡು ಕೊಟ್ಟು ಕಳಿಸಿ ಈ ಕಡೆಗೆ ಬಂದು. ಹ್ಞೂ ಹ್ಞೂ ಒಂದು ಒಂದು ಒಂದಿಟ್ಟು ಕಾಪಿನ ಟೀನ ಇಕ್ಕೊಡಿಲಿ.
ಬಾರಜ್ಜ, ಕಾಪಿ ಅಂತ ಟೀ ಅಂತಿ, ಅಲ್ಲೇ ಮಧ್ಯಾಹ್ನ ಐತೆ, ಉಣ್ದಲೇನೆ ಕಾಪಿ ಟೀ ಕುಡಿತಿ ಅಂತಿ. ಉಣ್ ಬಾ, ಒಂಚೂರು ಉಂಡು ಆಮ್ಯಾಕೆ ಬೇಕಾದ್ರೆ ಆಮ್ಯಾಕಿಂದ ಒಂಚೂರು ಕಾಪಿ ಕೊಡ್ತೀನಿ.
ಹ್ಞೂ ಅದ ಕುರಿ ಶೆಡ್ ಮಾಡ್ತೀವಲ್ಲ ಅಲ್ಲಿ ಕಬ್ಬಣ ಇಳಿಸಿ ಬಂದಿದ್ದೀನಿ. ಹ್ಞೂ ನಾನು ಆ ಹುಡ್ಗನ್ ಕರ್ಕೊಂಬಂದು ಅದಕ್ಕೆ ಏನು ಮಾಡೋದು ಅಂತನ ಅದನ್ನ ಎಲ್ಲ ಇದು ಮಾಡೋಕ್ಕೆ ವ್ಯವಸ್ಥೆ ಮಾಡ್ಬೇಕು ಒಂಚೂರ. ಹ್ಞೂ ಮಳೆ ಬೇರೆ ಇಕ್ಕಮ್ಮ ಕಾಣುತ್ತಿದ್ದು.
ಹ್ಞೂ ಉಕ್ಕಣಜ್ಜ, ಕುರಿ ಎಲ್ಲ ಗೂಡಿಸ್ಕೊಂಡು ಒಂದೇ ತೊಳೆ ಎಲ್ಲ ತಗೊಳ್ ಸೋರ್ತೈತಲ್ಲ ಪಾಪ, ಅವಕ್ಕೆ ಬಲಿದಾಗ್ತೈತಿ. ಹ್ಞೂ ಹ್ಞೂ ಏನೋ ಒಂಚೂರು ವ್ಯವಸ್ಥೆ ಮಾಡಿ, ಹ್ಞೂ ಬತ್ತು ಅರ್ಜೆಂಟಾಗಿ ಮಾಡು ಒಂಚೂರು.
ಹ್ಞೂ ಅದಕ್ಕೇನೆ ಒಂದೀಟ ಹೋಗಿ ಬರ್ತೀನಿ ತಡಿ, ಅವ್ರ ಮಂತಕ್ಕೆ ಹೋಗಿ ಆ ಹುಡ್ಗನ್ ಕರ್ಕೊಂಬಂದು ನೋಡೋಣ. ಮಾಡಿರೆ ಕೆಲಸ ಮಾಡ್ತಾನೇನೋ, ನೀನು ತಕೊಂಬರಜ್ಜ ಮ ಇದನ್ನು ಕಬ್ಬಣನ. ನಾನೆಲ್ಲ ಇದು ಮಾಡ್ಕೊಡ್ತೀನಿ ಅಂತ ಹೇಳಿದ್ದ. ಹ್ಞೂ ನೋಡ್ತೀನಿ ಏನಾನ ಅವನೇನಾನ ಮಂತವಿದ್ದರೆ ಹಾಂ ಇದ್ರಾಗೆ ಕರ್ಕೊಬತ್ತೀನಿ. ಅದು
ಹ್ಞೂ ಸರಿ ಕಣಜ್ಜ, ಆಯ್ತು.
ಹಂಗೆ ಊಟ ಏನು ಬೇಡ, ಅಲ್ಲೇ ಪೇಟೆಗೆ ಹೋಗಿದ್ನಲ್ಲ, ಹ್ಞೂ ಅಲ್ಲೇ ಒಂದು ಒಂಚೂರು ಮಸಾಲೆ ದೋಸೆ ತಿನ್ಕೊಂಡು ಬಂದಿದ್ದೀನಿ. ಆ ಹುಡುಗ ಕೊಡಿಸ್ತಿ, ಅವ್ನು ಬಂದಿದ್ನಲ್ಲ ಡ್ರೈವರು, ಹಾಂ ಅವ್ನಿಗೆ ಡ್ರೈವರ್ಗೂ ಒಂದು ಮಸಾಲೆ ದೋಸೆ ಕೊಡಿಸಿ ನಾನೂ ಒಂದು ಮಸಾಲೆ ದೋಸೆ ತಿನ್ಕೊಂಡು ಬಂದಿದ್ದೀನಿ. ಈಗ ಉಣ್ಣಕ್ಕೇನು ಬೇಡ, ಹೋಗ್ಬತ್ತೀನಿ ತಡಿ, ಅವ್ನ ಮಂತಕ್ಕೆ ಹೋಗಿ ಕರ್ಕೊಬತ್ತೀನಿ. ಒಂಚೂರು ಕಾಪಿನ ಟೀನ ಇಕ್ಕೊಂಡು ನೀನು ಅಲ್ಲಿ ಶೆಡ್ ಮಾಡೋತಕ್ಕೆ ಬರ್ತೀಯ? ಹಾಂ ಹೆಂಗೆ?
ಹ್ಞೂ ಸರಿ ಕಣಜ್ಜ, ಆಯ್ತು ಹೋಗು.
ಹ್ಞೂ ಲೋ ಅಪ್ಪಯ್ಯ ರಮೇಶ, ರಮೇಶ ಬರ ಇಲ್ಲಿ.
ವಾ ತಿಪ್ಪಜ್ಜ ಬಂದೈತೆ. ಏನ್ ತಿಪ್ಪಜ್ಜ ಇಲ್ಲಿಗನ ಹುಡುಕ ಬಂದಿದ್ಯಾ? ಹಾ ಬಾಯಿ ಕಡಿಕೆ ಕೂಕ ಬಾ.
ಏ ಅಪ್ಪಯ್ಯ ಈಗ ಕುಕಮಲ್ಲ, ಹ್ಞೂ ಬಾ, ಅದೇನೋ ಕಬ್ಬಣ ಥರ ಕೇಳಿದ್ದಲ್ಲ, ಹ್ಞೂ ತಗೊಬಂದಿದ್ದೀನಿ. ಹ್ಞೂ ಬಾ ನೋಡು, ಅದು ಯೋಸ ಆಗೈತೆ, ಹ್ಞೂ ಯೋಸ್ಬೇಕಾಗುತ್ತೆ. ನೋಡು ನೀನೇನು ಬರ್ಕೊಟ್ಟಿದ್ದೆ ಎಲ್ಲ ತಗೊಂಬಂದಿದ್ದೀನಿ. ಹ್ಞೂ ನೋಡು ಬಾ ಒಂಚೂರು.
ಹ್ಮ್ ನೋಡ್ತೀನಿ ಬಾರ್ ಕೂಕ ಬಾರ್ ತಿಪ್ಪಜ್ಜ. ಹ್ಞೂ ಬರ್ತೀನಿ ಹೋಗೋಣ. ಹ್ಞೂ ಏನು?
ಹ್ಞೂ ಹಂಗಲ್ ಕಣಪ್ಪಯ್ಯ, ಮಳೆ ಮಳೆ ಇಕ್ಕಮ್ಮಂಗೆ ಕಾಮುತ್ತೆ, ಅದಕ್ಕೆ ಕುರಿಗೆ ಮನಿಕಮಕ್ಕೂ ನಿಂತ್ಕೊಂಬಕ್ಕೂ ತಾವಿಲ್ಲ, ಬಾ ಹೋಗೋಣ.
ಹ್ಞೂ ಸರಿ ನಡಿ ಬರ್ತೀನಿ. ಹ್ಞೂ ಆಮೇಲೆ ನಾನು ಒಬ್ಬನೇ ಮಾಡೋಕ್ಕಾಗಲ್ಲ ಬದುಕ, ಹಾಂ ಇನ್ನೂ ಇಬ್ರು ಬೇಕು, ಕರ್ಕೊಂಬರ್ಬೇಕು. ಅವ್ರನ್ನ ಕರ್ಕೊಂಡು ಅಲ್ಲಿಗೆ ಬರ್ತೀನಿ. ಹ್ಞೂ ನೀನು ಹಂಗೆ ಹೋಗ್ತಿರು. ಹ್ಞೂ
ಹ್ಞೂ ಅದೇ ಕಣಪ್ಪಯ್ಯ, ಅದೇ ನಮ್ಮ ಕುರಿ ಶೆಡ್ ಮಾಡಬೇಕು ಅಂತ ಹೇಳಿದ್ನಲ್ಲ, ಅದೇ ಜಾಗದಾಗೆ ಹಾಕ್ಸಿದ್ದೀನಿ ಕಬ್ಬಣ ಪಬ್ಬಣ ಎಲ್ಲ. ಹ್ಞೂ ಬಾ ಅಲ್ಲಿಗೇನೆ ಹ್ಞೂ ಹೋಗ್ತಿರ್ತೀನಿ ನಾನು.
ಹ್ಞೂ ಸರಿ ಆಯ್ತು ಬರ್ತೀನಿ ಹೋಗು.
ಹ್ಞೂ ಐಟಮ್ ಎಲ್ಲನ ಇಲ್ಲೇ ಅವಿ. ಹುಡುಗ ಬಂದ್ಬಿಟ್ರತ್ತ ರಪ್ಪ ರಪ್ಪನ ಅವ ಮಿಷಿನಾಗ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಂಡು ಮಾಡಿದರೆ ಸರಿ ಹೋಗ್ತೈತಿ. ಓ ಪಾಪ ರಮೇಶ ಬಂದ ನೋಡು, ಅಲ್ಲೇ ಹಾಕಿದ್ದೀನಿ ಕಬ್ಬಣನು, ಆಮೇಲೆ ಅದು ಇದು ಸೀಟು, ಅಲ್ಲೇ ಇದು ಮೆಸ್ಸು ಎಲ್ಲ ಅಲ್ಲೇ ಐತಿ. ಹ್ಞೂ ನೋಡು, ಇಷ್ಟನಾ ಇನ್ನೂ ಏನಾರ ಏಳು.
ಇನ್ನೇನು ಇಲ್ಕೊಂಡ್ ತಿಪ್ಪಜ್ಜ, ಒಂಚೂರು ಡಸ್ಟುನು ಒಂಚೂರು ಜಲ್ಲಿ ಆಮೇಲೆ ಒಂಚೂರು ಸಿಮೆಂಟ್ ತರ್ಸು. ಈತನ ಅಲ್ವೇ ಅಲ್ಲೇ ನಿಮ್ಮ ಹೊಲ್ತವ ಹಾಂ ಅಲ್ಲಿ ಹಾಕ್ಸಿದ್ದಲ್ಲ ಮನೆಗೆ.
ಹ್ಞೂ ಕಣ ಪಾಪ, ಅಲ್ಲಿ ಮನೆ ತವ ಒಂದು ಇದು ಮೋಟ್ರದ್ದು ಮಿಷಿನ್ನು ಸ್ಟಾರ್ಟ್ರಿಕ್ ಹಾಕಿ ಮಿಷಿನಾಗೆ ಕಟ್ಸಕ್ಕೆ ತರಿಸಿದ್ನಲ್ಲ, ಹ್ಞೂ ಅಲ್ಲೇ ಐತಿ. ಹ್ಞೂ ಎಲ್ಲ ತಗೊಬಂದು ಹಾಕ್ಕೊಡ್ತೀನಿ, ಗಾಡಿ ಕಿಕ್ಕೊಂಬಂದು ಇಲ್ಲೇ ನೋಡು, ಕಟ್ಟೋಕ್ಕೆ ವ್ಯವಸ್ಥೆ ಮಾಡ್ಕ ಹೆಂಗೆ.
ಹ್ಞೂ ಹ್ಞೂ ಕಣ ತಿಪ್ಪಜ್ಜ, ಆತು ಹೇಳು. ಹ್ಞೂ
ಹ್ಞೂ ಅಲ್ಕಣ್ ತಿಪ್ಪಜ್ಜ, ಮಂತಲ್ಲೇ ಚೆನ್ನಾಗಿತ್ತಪ್ಪ ಮಾಡೋಕ್ಕೆ, ಇಲ್ಲಿ ಯಾಕೆ ಇಷ್ಟು ದೂರ ಬಂದೆ ನೀನು? ಹಾಂ ಹಲೋ ಪಾಪ, ಹಂಗಲ್ ಕಣೋ, ಇಲ್ಲಿ ಬಿಡು ಬಿಚ್ಚಾಗಿರ್ತೈತೆ. ಕುರಿ ಶೆಡ್ ಜೊತೆಗೆ ಒಂದೆರಡು ಹಸನು ಕಟ್ಟಾಕಂಗೆ ಮಾಡೋಣ. ಇನ್ನೆರಡು ಸೀಮೆಸ ತರ್ಬೇಕು ಕಣ. ಹ್ಞೂ ಅದಕ್ಕೆ ಸೀಮೆಸ ತಂದಾಗ ಹ್ಞೂ ಕಟ್ಟಕ್ಕೆ ತಾವಾಗ್ತೈತಿ ಅಂತ ಅಷ್ಟೇ. ಹ್ಞೂ ಹ್ಞೂ ಏನಾರು ಲೋನ್ ಪಾನ್ ಆಗೈತೆ ಅಂತ ತಿಪ್ಪಜ್ಜ? ಹಾಂ ಹ್ಞೂ ಕಣಲ್ಲ ಪಾಪ, ನಮ್ಮ ಪಾಪ ನಮ್ಮ ಮಗ ಯಾವ್ದೇನೋ ಲೋನಿಗೆ ಅಪ್ಲೈ ಮಾಡಿದ್ನಂತೆ. ಹ್ಞೂ ಸಬ್ಸಿಡಿ ಲೋನ. ಹ್ಞೂ ಅದಕ್ಕೆ ಅದು ಬಂದಿತ್ತು ಶೆಡ್ಡಿಂದು, ಕಾಯಿ ಶೆಡ್ ಮಾಡೋಂಥದ್ದು, ಕುರಿ ಶೆಡ್ ಮಾಡೋಕ್ಕೆ ಇದಕ್ಕೆಲ್ಲ ಅಂತಾನ. ಅದಕ್ಕೆ ಅದ್ರಾಗ ಬಂದಿತ್ತು ದುಡ್ಡು. ಹ್ಞೂ ಬೋರಕ್ಕೆ ಇಟ್ಟೋತ ಇಷ್ಟು ದಿನ ಆಯ್ತು ನೋಡಪ್ಪ. ಒಂದು ವಾರದಿಂದ ಓಡಾಡಿ ಓಡಾಡಿ ಮೊನ್ನೆ ದಿವ್ಸ ಬಂತು ದುಡ್ಡು. ಅದಕ್ಕೆ ಹ್ಞೂ ಹೋಗ್ಬಿಟ್ಟತ್ತವ ತಿರ್ನಾಗ ಹ್ಞೂ ತಂದ್ಬಿಟ್ಟತ್ ಕಬ್ಬಣ ಇಕ್ಕೊಂಡ್ರೆ ದುಡ್ಡು ಇರಲ್ಲ ಅಂತಾನ. ಹ್ಞೂ ಒಂಚೂರ ಕಬ್ಬಿಣದ ರೇಟ್ ಕಮ್ಮಿ ಆಗೈತೆ ಕಣಲ್ಲ ಪಾಪ. ಹ್ಞೂ
ಹ್ಞೂ ಕಣ್ ತಿಪ್ಪಜ್ಜ, ಹ್ಞೂ ಅದು ಇದು ಏನಂದ್ರೆ ಜಿ ಎಸ್ ಟಿ ಎಲ್ಲ ಕಮ್ಮಿ ಮಾಡ್ಯಾರಲ್ಲ, ಒಂಚೂರು ಕಬ್ಬಣ ಸಿಮೆಂಟ್ ರೇಟು ಎಲ್ಲ ಕಮ್ಮಿ ಆಗೈತಿ ಈಗ. ಹ್ಞೂ ಹ್ಞೂ ಈಗ ಇಲ್ಲೇನೆ ನಾನು ಮಿಷಿನ್ ತಗೊಂಡು ಬಂದಿದ್ದೀನಿ, ಅಲ್ಲೈತಿ ಮಿಷಿನ್ನು. ಇಕ್ಕೊಂಡು ಕಟ್ ಮಾಡ್ಕೊಂಡು ಎಷ್ಟು ಬೇಕೋ ಅಳತಿಗೆ ನೋಡ್ಕೊಂಡು ನಾವೆಲ್ಲ ಮಾಡ್ತೀವಿ. ಹೋಗು ಆ ಕಡೆಗೆ. ಇದು ಗುಂಡಾಜಿಗೆ ಹೇಳಿ ಒಂಚೂರು ಊಟ ಮಾಡಿಸ್ಕೊಂಬ, ಅಡುಗೆ ಮಾಡಿಸ್ಕೊಂಬ ಉಣ್ಣಕ್ಕೆ. ಹ್ಞೂ ಓಟತ್ತು ಮಾಡಾಕ್ತೀವತ್ತ ನಾವೇನು.
ಹ್ಞೂ ಹ್ಞೂ ಹೇಳು ಪಾಪ, ಹ್ಞೂ ಮಾಡಾಕ್ತೀಯ ನೀನೇನು. ಹ್ಞೂ ಅಲ್ಲಿ ನೋಡ್ತೀನಿ. ಹ್ಞೂ ಏಳು ಬಂದಿದ್ದೆ. ಆಮ್ಯಾಕೆ ನೀವು ಗೊತ್ತಿರೋ ಇಲ್ವೋ ಗೊತ್ತಿರಲಿಲ್ವಲ್ಲ ಅಡುಗೆ ಮಾಡೋಕ್ಕೆ, ಅದಕ್ಕೇನೆ. ಹ್ಞೂ ನೀವು ಶುರು ಮಾಡ್ಕೊಳ್ರಿ ಕೆಲಸನ. ಹ್ಞೂ ಅಟೊತ್ತಿಗೆ ನಾನು ಅವಳಿಗೆ ಹೇಳ್ಬಿಟ್ಟು ಬರ್ತೀನಿ ಹೆಂಗೆ.
ಹ್ಞೂ ಸರಿ, ಆತು ಆತು ಹೋಗು.
ಒಂದು ದಿನದ ನಂತರ. ಹ್ಞೂ ಪಾಪ ರಮೇಶ, ಹ್ಞೂ ಆಲೆ ಅರ್ಧ ಕೆಲಸನೇ ಆಗೋಗೈತಲ್ಲ. ಹಾಂ.
ಏ ಗುಂಡಜ್ಜಿ, ಹ್ಞೂ ನೀನೇ ಲೇಟು ಬಂದಿರೋದು. ಹ್ಞೂ ನಾವೇನು ಹ್ಞೂ ರಾತ್ರಿ ಹನ್ನೆರಡು ಗಂಟೆ ತನಕ ಮಾಡಿ, ಇಲ್ಲೇನು ಬೆಳಕಿತ್ತಲ್ಲ, ಲೈಟ್ ಹಾಕೊಟ್ಟಿತ್ತು ತಿಪ್ಪಜ್ಜ. ಹ್ಞೂ ಮಾಡಿ ಮುಗಿಸಿವು. ಹ್ಞೂ ಇನ್ನೊಂದೀಟು ಸಾಯಂಕಾಲದಷ್ಟೊತ್ತಿಗೆ ನೋಡು, ಹ್ಞೂ ಎಲ್ಲ ಆಗೋಗಿರುತ್ತೆ. ಹ್ಞೂ ಹೆಂಗೇನೆ.
ಹ್ಞೂ ಗುಂಡಜ್ಜಿ, ಹ್ಞೂ ಬೋಲ್ ಚೆನ್ನಾಗಿ ಬಂದೈತಿ ಶೆಡ್ಡು. ನೀನು ಯೋಸ್ ಕುರಿನಾರ ತುಂಬೋದು ಇದ್ರೊಳಗೆ. ಹ್ಞೂ ಏನಿಲ್ಲ, ನೀನೇನು ಕುರಿ ಮಂದೆ ಮಾಡ್ಕೊಂಡು ಹ್ಞೂ ಸಾಕ್ತಿರೋದೇನೆ ನೀನು.
ಹ್ಞೂ ಯೋಸ್ ಕುರಿನ ಇದು ಮಾಡೋಣ ಪಾಪ, ಸಾಕು ಇರೋ ಕುರಿಗೇನೆ ಶೆಡ್ಡು. ಏನಂದರೆ ಮಳೆ ಬಂದರೆ ಕುರಿಗೆ ಪಾಪ ಮನಿಕಮಕ್ಕೆ ನಿಂತ್ಕೊಂಬಕ್ಕೆ ತಾವಿಲ್ದಂಗೆ ಆಗಿತ್ತು. ಹ್ಞೂ ಅದಕ್ಕೇನೆ ಅತ್ತ ಮಾಡೋಣ ಅಂತನ ಇದು ಮಾಡಿ ಒತ್ತ ಯಾತದ ಒಂಚೂರು ಲೋನು ಆಗಿತ್ತು. ಹ್ಞೂ ಅದಕ್ಕೆ ಇನ್ನೊಂಚೂರು ದುಡ್ಡು ಹಾಕಿ ಹ್ಞೂ ಮಾಡ್ತಿದ್ದೀವಿ ಕಣ್ ಪಾಪ. ಹ್ಞೂ ಹ್ಞೂ ಪಾಪ ಇದು ಕಬ್ಬಣ ಕಟ್ ಮಾಡೋದೇನಲ್ಲ? ಹಾಂ, ಇದು ದಪ್ಪ ಕಬ್ಬಣ ಕಟ್ ಮಾಡ್ತೈತೆ ಮಿಷಿನು. ಹಾಂ
ಹ್ಞೂ ಉಕ್ಕೊಂಡು ಗುಂಡಜ್ಜಿ, ಹ್ಞೂ ಕಟ್ ಮಾಡ್ತೈತೆ ನೋಡು, ಹೆಂಗೆ ಕಟ್ ಮಾಡ್ತೈತಿ ಅಂತನ. ಕರೆಂಟಿಗೆ ಹಾಕೊಂಡು ಕಟ್ ಮಾಡ್ಕೊಂಡು ಹಾಕ್ತಿರೋದೇನೆ, ಜೋಡಿಸ್ತಿರೋದೇನೆ, ವೆಲ್ಡ್ ಮಾಡ್ತಿರೋದೇನೆ ಅಷ್ಟೇನೆ. ಹ್ಞೂ ಏನು ಕೆಲಸ ಇಲ್ಲ. ಹ್ಞೂ
ಹ್ಞೂ ಏನಾರಾಗಲಿ ಬದುಕು ಸಲೀಸ್ಕೊಂಡು ಪಾಪ. ಮೊದಲೆಲ್ಲ ಶರ್ಟ್ ಕಟ್ಟಬೇಕು ಅಂದರೆ ಹ್ಞೂ ಗೊಳ ತಾಂಬ, ಗರಿ ತಾಂಬ, ಹಗ್ಗ ತಾಂಬ ಅನ್ನೋರು. ಹ್ಞೂ ಈಗ ಏನಿಲ್ಲ. ಹ್ಞೂ ಕಬ್ಬಣ ತಗೊಂಡು ಹಾಕಿ ಹ್ಞೂ ಜೋಡ್ಸ್ ಜೋಡಿಸ್ಕೊಂಡು ಕಟ್ಟು ಬಿಡೋದೇನೆ ನೋಡು. ಇನ್ನು ಆ ಐಟಮ್ ತಂದು ಒಂದು ಅರ್ಧ ದಿನವೂ ಆಗಿಲ್ಲ, ಓಟತ್ ಬೇ ವಿರಿ ನಾಲಿನೇ ಎಲ್ಲ ಮುಗಿಸಿದ್ದೀರ. ಹಾಂ
ಹ್ಮ್ ಗುಂಡಜ್ಜಿ, ಏನಿಲ್ಲ, ಅದೇ ತಡವೇನಿಲ್ಲ, ಒಟ್ನಾಗೆ ಅಂದಾಜು ಮಾಡ್ಕೊಂಡು ಹೋಲಿಗೇನು ಅನ್ನೋದು ನೋಡ್ಕೋಬೇಕು. ನಾನೇನಂದ್ರೆ ಏನೇನ್ ಬೇಕು ಎಷ್ಟೆಷ್ಟು ಬೇಕು ಅಂತ ತಿಪ್ಪಜ್ಜಿಗೆಲ್ಲ ಬರ್ಕೊಟ್ಟಿದ್ನ. ಹ್ಞೂ ಅಂದಾಜು ಮಾಡ್ಕೊಂಡು ಎಲ್ಲ ಕರೆಕ್ಟಾಗಿ ತಂದೆ ತಿಪ್ಪಜ್ಜ. ಹಂಗಾಗಿ ಕೆಲಸ ಎಲ್ಲ ಬೇಗ ಬೇಗ ಆತು. ಹ್ಞೂ ಇನ್ನೊಂದು ಈಟತ್ ನೋಡು, ಆಮೇಲೆ ಎಲ್ಲ ರೆಡಿ ಮಾಡಿ ಕೊಟ್ಟು ಬಿಡ್ತೀವಿ ಅತ್ತ ಮ್ಯಾಕೆ ಶೀಟು ಪಾಟು ಎಲ್ಲ ಹಾಕಿ.
ಹ್ಞೂ ಸರ್ ಕಣಪ್ಪ, ಹೆಂಗ ಒಳ್ಳೇದಾತದ. ಹ್ಞೂ ಬರ್ರ ಪಾಪ, ಊಟ ಮಾಡ್ರಿ, ಉಂಡು ಆಮೇಲೆ ಬದುಕು ಮಾಡ್ಕೊಂಡಿರಂತ. ಹ್ಞೂ
ಹ್ಞೂ ಆತು, ಬರ್ತೀವಿ. ಹ್ಞೂ ನಡಿ ಆ ಕಡೆಗೆ. ಅಲ್ಲೆಲ್ಲಿ ಬುತ್ತಿ ಇಕ್ಕಿದ್ಯೋ ಬುತ್ತಿ ಕೈ ತಕೊಂಡು.
ಹ್ಞೂ ಉಂಡ್ರಲ್ಲ ಪಾಪ, ಹ್ಞೂ ಬಿಸಿ ಬಿಸಿ ಮುದ್ದೆ ಬಸ್ಸಾರು ಮಾಡಿದ್ದೀನಿ, ಹ್ಞೂ ಉಂಡ್ರಿ.
ಹ್ಮ್ ಗುಂಡಜ್ಜಿ, ಬಸ್ಸಾರು ಬೋಲ್ಸನಕೈತಿ, ನುಗ್ಗೆ ಸೊಪ್ಪಿಂದ ಅನ್ಸುತ್ತ ಅಲ್ವೇ? ಹಾ
ಹ್ಞೂ ಕಣಲ್ಲ ಪಾಪ, ನುಗ್ಗೆ ಸೊಪ್ಪಿಂದೇನೆ ನಮ್ಮನೆ ಹಿತ್ಲಾಗೆ ಐತೆ ನುಗ್ಗೆ ಗಿಡ, ಹ್ಞೂ ತಂದು ಮಾಡಿದ್ದೆ. ಉಂಡ್ರಿ ಉಂಡ್ರಿ.
ಹ್ಞೂ ಕೂರ್ಗೆ ಬೋಲ್ ಚೆನ್ನಾಗೈತೆ ಕಣಜ್ಜಿ ಸಾರು. ಹ್ಞೂ ನಿಂಬೆಹಣ್ಣು ಬೇರೆ ಇಕ್ಕಿದ್ಯಾ? ಹ್ಞೂ ಬೋಲ್ ಚೆನ್ನಾಗೈತೆ. ಹ್ಞೂ ಗುಂಡಜ್ಜಿ ಮನೆಗೆ ಊಟ ಬೋಲ್ ಚೆನ್ನಾಗಿರ್ತೈತೆ ಕಣೋ. ಹ್ಞೂ ಉಪ್ಪು ಖಾರ ಹುಳಿ ಎಲ್ಲ ಮುಂದೆ ಮಾಡಿ ಹ್ಞೂ ಚೆನ್ನಾಗಿ ಮಾಡಿರ್ತೈತಿ ಗುಂಡಜ್ಜಿ. ಹ್ಞೂ ಹ್ಞೂ ಉಂಡ್ರಲ್ಲ ಪಾಪ, ಇನ್ನೂ ಮುದ್ದೆವೆ ಅನ್ನ ಐತೆ, ಇಕ್ಕಿಸ್ಕೊಂಡು ಉಣ್ರಿ, ಏನು ಬೇಕು ಅದನ್ನ. ಹ್ಞೂ
ಹ್ಞೂ ಸರಿ ಕಣ್ರ ಪಾಪ, ಉಂಡ್ರಿ, ಉಂಡು ಹೇಳ್ರಿ. ಹ್ಞೂ ಏನು ತಿಪ್ಪಜ್ಜರು ಎಲ್ಲ ಇಲ್ಲಿ ಸೇರ್ಕೊಂಡು ಊಟ ಮಾಡ್ತಿದ್ದೀರಾ? ಹಾಂ ಹ್ಞೂ ಗೌಡ್ರೆ, ಹ್ಞೂ ಬರ್ರಿ ಬರ್ರಿ, ಹ್ಞೂ ನೀವು ಉಂಡು ಬರ್ರಿ.
ಹ್ಮ್ ಬರ್ರಿ ಗೌಡ್ರಿ, ಬಿಸಿ ಮುದ್ದೆ ಬಸ್ಸಾರು ಉಣ್ ಬರ್ರಿ.
ಹ್ಞೂ ಬ್ಯಾಡ ಕಣಲ್ಲ ಪಾಪ, ಈಗ ಉಂಡು ಬಂದಿದ್ದೀನಿ. ಏನಂದ್ರೆ ತಿಪ್ಪಜ್ಜ ಕುರಿ ಶೆಡ್ ಮಾಡ್ತಾನೆ ಅಂತ ಹೇಳಿರು, ಅದಕ್ಕೆ ಹೆಂಗೆ ಮಾಡ್ತಾನೆ ಅಂತ ನೋಡೋಣ ಅಂತ ಬಂದೆ. ಹ್ಞೂ
ಏ ಬರ್ರಿ ಗೌಡ್ರಿ, ಇನ್ನು ಎಂಥ ಕುರಿ ಶೆಡ್ ಮಾಡ ನಾನು. ಹ್ಞೂ ನಮ್ಮ ಮನೆಗೆ ಒಂದು ಇಪ್ಪತ್ತು ಕುರಿ ಅವಲ್ಲ, ಅವಕ್ಕೆ ಮನಿಕಮ್ಮಕ್ಕೆ ತಾವಿರಲಿಲ್ಲ ಅಂತನ ಅದು ಮಾಡ್ತಿದ್ದೀನಿ ಕುರಿ ಶೆಡ್ಡ. ಅದ್ರೊಳಕ್ಕೆ ಒಂದು ಎರಡು ಹೊಸ ಕಟ್ಟಾಕಂಗೆ ಎಲ್ಲ ಸರಿ ಹೋಗ್ತೈತೆ ಅಂತನ. ಹ್ಞೂ
ಹ್ಞೂ ಮಾಡಿದ್ದು ಒಳ್ಳೇದಾತು ಬಿಡು. ಹ್ಞೂ ಕುರಿ ಮನಿಕಮಕ್ಕೆ ತಾವಾಗ್ತೈತೆ, ಮೇವು ಹಾಕಮಕ್ಕೆ ಆಗ್ತೈತೆ. ಹ್ಞೂ ಒಣಮೇವು ಹಸಿಮೇವು ಅಂತಾನ ಈ ಮಳೆಗಾಲದಾಗ ಎಲ್ಲ ಕೆಂಪಿ ಎಲ್ಲ ನೆಂದೋಗ್ತೈತೆ. ಹ್ಞೂ ಎರಡು ಎಮ್ಮೆನ ಹಸನ ಕಟ್ಟಾಕೆಬೋದು. ಹ್ಞೂ ಎಲ್ಲಕ್ಕೂ ಒಳ್ಳೇದಾಗ್ತೈತೆ ಬಿಡು.
ಹ್ಞೂ ಏನು ಒಳ್ಳೇದ ಗೌಡ್ರಿ. ಹ್ಞೂ ಏನೋ ಒಂಚೂರು ಲೋನ್ ಕೊಟ್ಟಿದ್ರು, ಅದ್ರ ಮೇಲೆ ನಾವು ಇನ್ನೊಂದು ಈಟ್ ಹಾಕಿ ಮಾಡ್ತಿದೀವತ್ತ. ಇನ್ನೇನು ಮಾಡೋಣ ಅಂತಾನೆ, ಮನೆ ತವ ತಾವಿಲ್ಲ, ಮನೆಗೆ ಇದನ್ನ ಕುರಿ ಪರಿ ಮನಿಕೆಮಕ್ಕೆ ಆಮೇಲೆ ಅವನ್ನ ಗೂಡುಗೆ ಕೂಡಕ್ಕೆ ಹಿಂಗಾಗೈತಿ. ಅದಕ್ಕೆ ಇನ್ಯಾಕೆ ಮತ್ತೆ ತಿರ್ಗಾ ಗಳ ಗರಿ ಅನ್ಕೊಂಡು ಹೋಗಿ ಶರ್ಟ್ ಕಟ್ಕೊಂಡು ಅವೆಲ್ಲ ಮೂರು ದಿನಕ್ಕೆ ಮೂರು ವರ್ಷಕ್ಕೆ ಆರು ತಿಂಗಳಿಗೆಲ್ಲ ಕಿತ್ಕೊಂಡು ಹೋಗ್ತವೆ, ಸೋರ್ತೈತಿ. ಅದಕ್ಕೆ ಅತ್ತ ಕಬ್ಬಣದತ್ತ ಬಿಗಿ ಬಂದೋಬಸ್ತಾಗತ್ತ ಒಂದು ಶೆಡ್ ಮಾಡಿಸ್ಬಿಡೋಣ ಅಂತ ಮಾಡಿಸ್ತಿದೀವಿ. ಹ್ಞೂ
ಹ್ಞೂ ಒಳ್ಳೇದಾತು ಆತು ಆಗ್ಲಿ ಬಿಡ್ರಿ. ಹ್ಞೂ
ಏ ಬರೇ ನಿಂತ್ಕೊಂಡೆ ಮಾತಾಡಿರಲ್ಲ ಗೌಡ್ರೆ, ಬರ್ರಿ ಒಂಚೂರು ಉಣ್ರಿ. ಹ್ಞೂ ಬಿಸಿ ಮುದ್ದೆ.
ಏ ಬ್ಯಾಡ ಕಣ್ತಿಪ್ಪಜ್ಜ, ನಿಮ್ಮ ಮನೆಗೆ ಉಮ್ಮಕ್ಕೆ ನನಗೆ. ಹ್ಞೂ ನಾನು ಅಲ್ಲಿ ಕುರಿ ಶೆಡ್ ಮಾಡ್ತಿದ್ದಲ್ಲ, ಅಲ್ಲಿ ಹೋಗಿದ್ದೆ, ನೋಡ್ಕೊಂಡು ಈ ಕಡೆಗೆ ಬಂದೆ. ಅಲ್ಲಿ ಯಾರು ಕಾಣ್ಲಿಲ್ವಲ್ಲ, ಹ್ಞೂ ಇಲ್ಲೆಲ್ಲಾರ ಇದ್ದೀರೇನೋ ಅಂತ ಬಂದಿದ್ದೆ. ನೀವು ಊಟ ಮಾಡ್ತಿದ್ದೀರ, ಊಟ ಮಾಡ್ರಿ ಮಾಡ್ರಿ.
ಹ್ಮ್ ಗೌಡ್ರಿ ಆತು ವರ್ಕು, ಇನ್ನೊಂದ್ ಚೂರು ಐತಿ. ಹ್ಞೂ ಮ್ಯಾಲೊಂದು ಶೀಟ್ ಎಲ್ಲ ಹಾಕ್ಬಿಟ್ರೆ ಅದು ಮೆಸ್ ಇದು ಆ ಕಡೆ ಕೆಳದ್ ಬಿಟ್ರೆ ಹ್ಞೂ ಮುಗೀತು ಕೆಲಸ ಅಷ್ಟೇನೆ. ಹ್ಞೂ ಇನ್ನೇನಿಲ್ಲ, ಹ್ಞೂ ಮುಗೀತು. ಇನ್ನೊಂದು ಒಂದು ಗಂಟೆ ಎರಡು ಗಂಟೆ ಕೆಲಸ ಆಗ್ತೈತೆ ಅಷ್ಟೇನೆ.
ಹ್ಞೂ ಹೆಂಗ ಬೇಗ ಬೇಗ ಮಾಡಿದ್ ಜೋಳಪ್ಪ. ಹ್ಞೂ
ಹ್ಮ್ ತಿಪ್ಪಜ್ಜ ನಮ್ದು ಊಟ ಆತು, ನೀನು ಉಂಟ್ಕೊಂಡ್ ಬಾ, ನಾವು ಹೋಗಿ ಕೆಲಸ ಶುರು ಮಾಡ್ತೀವತ್ತ. ಇನ್ನು ಸಂಜೆ ಮಾಡ್ಕೊಂಡು ಇನ್ನು ಯಾಕೆ ಕೆಲಸ ಮುಗಿಸ್ತೀವತ್ತ ಸಾಯಂಕಾಲದ ಹೊತ್ತಲ್ಲಿ.
ಹ್ಞೂ ಉಕ್ಕಣಲ್ಲ ಪಾಪ, ಆಯ್ತು ಹೋಗ್ರಿ. ಹ್ಞೂ ಹ್ಞೂ ಇನ್ನೇನು ಗೌಡ್ರೆ ಸಮಾಚಾರ? ಹಾಂ
ಸಮಾಚಾರ ಇನ್ನೇನು ತಿಪ್ಪಜ್ಜ, ನಮ್ಮದು ಉಣ್ಣೋದು ಓಡಾಡೋದು ತೋಟಕ್ಕೆ ಮಂತಕ ನೋಡ್ಕೊಂಡು ಇಷ್ಟೇ. ಹ್ಞೂ ಬದುಕು ನಮ್ಮದು, ನೀನು ಮಾಡ್ದಾಗ ನಾವು ಬದುಕೇನು ಮಾಡಲ್ಲ ಹೇಳು.
ಹ್ಞೂ ಹೆಂಗೋ ಆರೋಗ್ಯವಾಗಿ ಹೊಲ್ತಕ್ಕೂ ಮಂತಕ್ಕೂ ಓಡಾಡ್ಕೊಂಡಿದ್ದೀರಲ್ಲ, ಸಾಕು ಬಿಡ್ರಿ. ಬದುಕು ಮಾಡೋದು ಏನು ಇದ್ದಿದ್ದೇನೆ. ಹ್ಞೂ ಬದುಕು ಮಾಡ್ದಿದ್ರು ಏನು ನಡೀತೈತಿ.
ಹ್ಞೂ ಅಜ್ಜ, ನಾನು ಮಂತಕ್ಕೆ ಹೋಗಿ ಬರ್ತೀನಿ ಅವ್ರದ್ದು ಆಗೋಷ್ಟೊತ್ತಿಗೆ. ಹಾಂ, ನೀನು ಉಂಡು ಹೋಗ ಅಲ್ಲಿಗೆ. ಹೆಂಗ? ಹಾಂ, ನಾನು ಹೋಗ್ತೀನಿ.
ಉಕ್ಕಣ ಜಾತ್ ಹೋಗು.
ಹ್ಞೂ ಯೋಟತ್ತಲ್ಲ ತಿಪ್ಪಜ್ಜ ಅಲ್ಲನ? ಹಾಂ
ಏ ಗೌಡ್ರೆ, ಕಬ್ಬಿಣದ್ದು ಎಲ್ಲ ಒಂದು ಐವತ್ತು ಅರವತ್ತು ಸಾವಿರ ರೂಪಾಯಿ ಮ್ಯಾಲೆ ಆಗೈತೆ. ಇನ್ನು ಅದು ಇದು ಅನ್ನೋ ಹೊತ್ತಿಗೆ ಎಲ್ಲ ಒಂದು ಎಪ್ಪತ್ತು ಎಂಬತ್ತು ಸಾವಿರ ರೂಪಾಯಿ ಆಗುತ್ತೆ ಅಂಬಂಗೆ ಕಾಮುತ್ತೆ. ಹ್ಞೂ
ಹ್ಞೂ ಆದ್ರೆ ಆಗ್ಲಿ ಬಿಡು ತಿಪ್ಪಜ್ಜ. ಹ್ಞೂ ಏನಿಲ್ಲ, ಅಚ್ಚುಕಟ್ಟಾಗಿ ಬಂದೋಬಸ್ತಾಗಿ ಚೆನ್ನಾಗಿರ್ತೈತಿ. ಹ್ಞೂ ಮುಂದಕ್ಕೆ ನೀನು ಏನು ಬೇಕಾದ್ರೂ ಎಷ್ಟು ಎಮ್ಮೆ ಕುರಿ ಮೊಸ ತಂದ್ರು ನಡಿತೈತಿ, ಏನೂ ಆಗಲ್ಲ.
ಹ್ಞೂ ಕಣ್ ಗೌಡ್ರೆ, ಅದೇನೇ ಇನ್ನೊಂದು ಹೇಳ್ದ, ಇದು ಅಥವಾ ಎಂಥವೋ ಕುರಿ ಬರ್ತವೆ ಅಂತಿ, ಅದು ಎಂಥವೋ ಕುರಿ ಅಂತಾರೆ ಗೌಡ್ರೆ, ಬಕ್ರೀದಿಗೆ ಮಾಡ್ತಾರಂತೆ, ಇಷ್ಟಪಟ್ಟು ತಕೊಂತಾರಂತೆ ಹ್ಞೂ ಹಬ್ಬ ಮಾಡೋಕ್ಕೆ. ಹ್ಞೂ ಅದಕ್ಕೆ ಅಂಥ ಕುರಿ ತಕೊಂಬಂದು ಸಾಕಣ ಅಂತಾನ. ಹ್ಞೂ ಅಲ್ಲೆಲ್ಲ ಮಾರ್ತಾರಂತೆ. ಹ್ಞೂ ಅದಕ್ಕೆ ಅದಕ್ಕೆ ಇವಾಗ ಅಂಥ ಕುರಿ ತರೋಣ ಅಂತಾನೆ ಈ ಶೆಡ್ ಮಾಡಿಸ್ತಿರೋದು.
ಹ್ಞೂ ಆಯ್ತು, ಮಾಡಿ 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 ತಿಪ್ಪಜ್ಜ, ಒಳ್ಳೇದಾಗ್ತೈತಿ ಮಾಡು ಏನು.
ಹ್ಞೂ ನಡೀರಿ ಗೌಡ್ರಿ, ನೋಡೋಣ. ಇನ್ನು ನಾಳೆ ಸಂಜೆ ಹೊತ್ತಾತಲ್ಲ, ಹ್ಞೂ ಶೆಡ್ ಗಿಡ್ ಆಗೈತೆ ನೋಡೋಣ. ಹ್ಞೂ ಕುರಿ ಇಲ್ಲ ಮೇಯ್ತಿರಲಿ. ಹ್ಞೂ ನಡಿ ಹೋಗೋಣ.
ಹ್ಞೂ ಬಾಯ್ ತಿಪ್ಪಜ್ಜ, ಹೋಗೋಣ.
ಹ್ಞೂ ಬರ್ರಿ ಗೌಡ್ರೆ, ಹ್ಞೂ ಬಂದ್ರ? ಹಾಂ ಬರ್ರಿ.
ಹ್ಞೂ ರಮೇಶ, ಎಲ್ಲ ಕೆಲಸ ಎಲ್ಲ ಮುಗಿಸಿ ಬಿಟ್ಟಿದ್ಯಲ್ಲ? ಹಾಂ, ಮೆಸ್ಸು ಪಸ್ಸು ಎಲ್ಲ ಹೊಡೆದು ಯೋಟ್ ಬಿರಿನ್ ಮಾಡ್ದಲ್ಲ ಕೆಲಸನ? ಹಾಂ.
ಹ್ಞೂ ಮಾಡ್ದು ಗೌಡ್ರೆ, ಮೂರು ಜನ ಇದ್ದೀವಿ. ಏನು ಮಾಡ್ಬೇಕು ಅಂದ್ರೆ ಮಾಡೋದೆಂತ ಅಡ್ವ ನೋಡ್ರಿ.
ಹ್ಞೂ ತಿಪ್ಪಜ್ಜ, ಹ್ಞೂ ಎಲ್ಲ ತಗೋ ಬೆಲೆ ಮಸ್ತ್ ಮಸ್ತ್ ಅನ್ಸಿದೆ ಕಣಲ್ಲ. ಹ್ಞೂ ಹ್ಞೂ ಏನೂ ಇದು ಒಳಿಕೆ ಚಿರತೆ ಆಮೇಲೆ ಕೆನೋರಿ ತ್ವಾಳ ಹಂದಿ ಇವ್ಯಾವು ಹೋಗಕ್ಕ ಇದಾಗಲ್ಲ ಬಿಡುತ್ತ. ಹ್ಞೂ ಬಲೆ ಇದಾತು, ಚೆನ್ನಾಗಾತು. ಹ್ಞೂ ಆಮೇಲೆ ಹ್ಮ್, ಕುರಿ ಅಚ್ಚುಕಟ್ಟಾಗಿರ್ತವೆ, ಹ್ಮ್, ಯಾವ ಪ್ರಾಣಿಗಳು ಬಂದು ತಿಂದು ಅದು ಒಮ್ಮಕ್ಕಾಗಲ್ಲ. ಹ್ಞೂ.
ಎಲೆ ಅದೇ ಉದ್ದೇಶಕ್ಕಲ್ವೇನು ಗೌಡ್ರೆ ನಾವು ಮಾಡಿದ್ದು. ಹ್ಞೂ ಹೆಂಗೋ ಹತ್ತು ಸರಿ ಹೋತು, ಇನ್ನು ಹತ್ತು ಕುರಿಗೆ ತಂದುಬಿಟ್ಟು ಇಲ್ಲಿಗೆ ಬಿಡೋದು ಆಟನೇ. ಹ್ಞೂ.
ಹ್ಞೂ ತಿಪ್ಪಜ್ಜ, ನೀ ತಂದಿರತ್ತಾಗೆ ಒಂದೀಟ್ ಕಬ್ಬಣ ಮಿಕ್ಕೈತಿ. ಹ್ಞೂ ನೋಡು, ಅದನ್ನ ತಗೊಂಡೋಗಿ ವಾಪಸ್ ಕೊಡ್ತೀಯ ಏನ್ ಮಾಡ್ತೀಯ? ಹ್ಞೂ ಆತು, ಸಾಕಾತು ಕಬ್ಬಣ, ಒಂಚೂರು ಚೂರು ಮಿಕ್ಕೈತಿ. ಹ್ಞೂ ಸಾಕು, ಇನ್ನೇನು ಬೇಡ.
ಹ್ಞೂ ಹೌದೇನು, ಸರಿ ಬಿಡಪ್ಪ ಆಯ್ತು. ಏನಾನ ಮಾಡೋಕ್ಕಾದ್ರೆ ಮಾ ನೋಡೋಣ, ಇಲ್ಲಾಂದ್ರೆ ತಗೊಂಡೋಗಿ ವಾಪಸ್ ಕೊಟ್ರಾತು. ಹ್ಞೂ ವಾಪಸ್ ಇನ್ನೇನು ನೋಡೋಣ ಬಿಡು, ಏನೋ ಒಂದು ಮಾಡಿರಾತು.
ಹ್ಞೂ ಅಲ್ಲಿ ಶೋಟ್ ಮಾಡಿರೋದು ಆಗೋಯ್ತಲ್ಲ ರಮೇಶಪ್ಪ. ಹ್ಞೂ ಯೋಟ್ ಬಿರಿನ್ ಮಾಡ್ದಲ್ಲ. ಹ್ಞೂ.
ಹ್ಞೂ ಕಣ್ಗುಂಡಾಜಿ, ಆಗೇದ್ ಬಾ ಕೆಲಸ. ಇನ್ನೇನು ನಿಮ್ಮ ಕುರಿ ತಕೊಂಬಂದು ಇದ್ರೊಳಗೆ ಬಿಟ್ಬಿಡತ್ತ. ಹ್ಞೂ ಅಷ್ಟೇನೆ.
ಹ್ಞೂ ಉಕ್ಕಣ್ ಪಾಪ, ಇಲ್ಲೇ ಮೇಯ್ತಾವಲ್ಲ, ಇನ್ನೇನು ಮಂತ ಕರ್ಕೊಂಡು ಹೋಗಲ್ಲ, ಇಲ್ಲೇ ಇದ್ರೊಳಗೆ ಕೂಡ್ಬಿಟ್ಟು ಹ್ಞೂ ಹೋಗ್ತೀವಿ. ಹ್ಞೂ ಹ್ಞೂ ನೋಡ್ದೇನಪ್ಪ, ನಾವು ಕುರಿ ಶೆಡ್ ಮಾಡಿಸಿರೋದ. ಹ್ಞೂ ಏನೋ ಒಂಚೂರು ಲೋನ್ ಕೊಟ್ಟಿದ್ರು, ಅತ್ತಾಗೆ ಕುರಿ ಶೆಡ್ ಮಾಡಿ ಇದು ಮಾಡಿದೀವತ್ತ. ಹ್ಞೂ ಹಂಗೆ ವಿಡಿಯೋ ಹೆಂಗೆ ಅನ್ನಿಸ್ತು ಅಂತನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ದೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ರಪ್ಪ. ಧನ್ಯವಾದಗಳು. ಹೋಗಿ ಬರ್ತೀವಿ. ಹಾಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿ ಆಗೋಣ. ಧನ್ಯವಾದಗಳು.